Hi, hello everyone, welcome to Rise and Shine with Ravision. ಒಂದು ಮೂವಿನ ಒಂದ್ಸಲಿ ನೋಡಿದ್ರೆ ಸಾಕು, ನೆಕ್ಸ್ಟ್ ಟೈಮ್ ಏನಾದರೂ ನಮ್ಮ ಫ್ರೆಂಡ್ಸ್ ಜೊತೆ ಆಗಲಿ ಫ್ಯಾಮಿಲಿ ಜೊತೆ ಆದರೂ ಆ ಮೂವಿಗೆ ಹೋಗಿದ್ದೀವಿ ಅಂದರೆ pin to pin, dialogue to dialogue ನೆನಪಿರೋ ನಮಗೆ ಒಂದು ಸಬ್ಜೆಕ್ಟಲ್ಲಿ ಒಂದು ಕಂಟೆಂಟ್ ನೆನಪಿರಲ್ಲ. ಯಾಕೆ? ನಮ್ಮ ಸಬ್ಜೆಕ್ಟಲ್ಲಿರೋ ಕಂಟೆಂಟ್ಸ್ ಎಲ್ಲನೂ ಮೂವಿ ಥರ ಮಾಡಿದ್ರೆ ತುಂಬ ಈಸಿಯಾಗಿ ನೆನ್ಪಿಟ್ಕೋಬೋದು ಅಂತ ನಿಮ್ಗೆ ಯಾವಾಗಾದರೂ ಅನಿಸಿದರೆ ಕಾಮೆಂಟ್ ಮಾಡಿ. ಯಾಕೆಂದರೆ ನನಗೆ ಒಂದ್ಸಲಿ ಅನಿಸ್ತು, ಈ ಸಬ್ಜೆಕ್ಟ್ನೆಲ್ಲನೂ ಮೂವಿ ಥರ ತೆಗೆದ್ರೆ ನಿಜ ಸ್ಟೂಡೆಂಟ್ಸ್ಗೆ ಈಸಿಯಾಗಿ ಅರ್ಥ ಆಗುತ್ತೇನೋ ಅಂತ. ಸೊ ಅದರ ಪಾರ್ಟಾಗೇ ಕೆಲವು ವರ್ಕ್ಸ್ನ ನಾನು ಚೆಕ್ ಮಾಡ್ತಾ ಹೋದೆ, ಯಾವ ಥರ ಓದಿದ್ರೆ ಸ್ಟೂಡೆಂಟ್ಸ್ಗೆ ಎಲ್ಲ ವಿಷಯಗಳು ಚೆನ್ನಾಗಿ ನೆನಪಿರುತ್ತೆ ಅಂತ. ಸೊ ಆ ವಿಷಯಗಳು ಏನು, ನಿಮಗೆ ಯಾವ ಥರ ಓದಿದ್ರೆ ಚೆನ್ನಾಗಿ ನೆನಪಿರುತ್ತೆ ಅಂತ ನಾವು ಈ ವಿಡಿಯೋದಲ್ಲಿ ಡಿಸ್ಕಸ್ ಮಾಡೋಣ. ಮತ್ತು ಯಾಕೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಇದರಲ್ಲಿ ಫಸ್ಟ್ ಒನ್ ಏನು ಗೊತ್ತಾ, ಕಂಟೆಂಟ್ನ ಸ್ಟೋರೀಸ್ ಥರ ಏನಾದರೂ ನೆನಪಿಟ್ಕೊಂಡಿದ್ದೀವಿ ಅಂದರೆ ಸೊ 22 ಟೈಮ್ಸ್ ಬೆಟರಾಗಿ ನಮಗೆ ಮೈಂಡಲ್ಲಿ ಸೇವ್ ಆಗಿರುತ್ತೆ. ನಾವು ಯಾವುದೇ ಕಾರಣಕ್ಕೂ ಓದೋದನ್ನು ನೆಗ್ಲೆಕ್ಟಾಗಿ ಓದಬೇಡಿ, ಸ್ಟೋರೀಸ್ ಥರ ಓದಿ. ಸ್ಟೋರೀಸ್ ಥರ ಓದಿದ್ದೀರಾ ಅಂದರೆ ನಿಮಗೆ ಚೆನ್ನಾಗದು ನೆನಪಿರುತ್ತೆ. ನಮ್ಮ ಬ್ರೈನು ಮ್ಯಾಕ್ಸ್ ಟು ಮ್ಯಾಕ್ಸ್ ಅಂದರೆ ಒಂದು 20 ಮಿನಿಟ್ಸ್ ಮಾತ್ರ ಫೋಕಸ್ಡಾಗಿ ಓದೋಕ್ಕಾಗುತ್ತೆ. 20 ಮಿನಿಟ್ಸ್ಗಿಂತ ಜಾಸ್ತಿ ಆಗಿದೆ ಅಂದರೆ ನಮ್ಮ ಬ್ರೈನ್ ಕಾನ್ಸಂಟ್ರೇಷನ್ ಪವರ್ ಕಡಿಮೆ ಆಗುತ್ತೆ. ಸೊ ಆ ಥರ 20 ಮಿನಿಟ್ಸ್ ಮಾತ್ರನೇ ಓದಿದ್ರೆ ಇಡೀ ಸಿಲೆಬಸ್ನ ಯಾವಾಗ ಕವರ್ ಮಾಡೋದು? ಅದಕ್ಕೆ ನಾನು ನಿಮಗೋಸ್ಕರ ಒಂದು ಇಂಪಾರ್ಟೆಂಟ್ ಟ್ರಿಕ್ನ ತೊಗೊಂಬಂದಿದ್ದೀನಿ. ಏನು ಗೊತ್ತಾ, ನಿಮ್ಮ ಬ್ರೈನ ನೀವು ಚಾಲೆಂಜ್ ಮಾಡಿ. ಫಸ್ಟ್ ಏನು ಮಾಡ್ತೀರಾ, ಆ್ಯಸ್ ಪರ್ that psychology ಪ್ರಕಾರನೇ ನಮಗೆ 20 ಮಿನಿಟ್ಸ್ ಮಾತ್ರನೇ ಫೋಕಸ್ಡ್ ಮೈಂಡ್ ಇರುತ್ತೆ. 20 ಮಿನಿಟ್ಸ್ ಮಾತ್ರ ಕುತ್ಕೊಂಡು ಸೀರಿಯಸ್ ಆಗಿ ಓದಿ. ಆ್ಯಂಡ್ ನೆಕ್ಸ್ಟ್ ಮತ್ತೆ ಮತ್ತೆ 20 ಮಿನಿಟ್ಸ್ ಓದಬೇಕು ಅನ್ನೋ ಮೈಂಡ್ಸೆಟ್ ಇದ್ದರೆ ಅವಾಗ ಏನಾಗುತ್ತೆ ಅಂದರೆ ನಮಗೆ ಓದೋ ಇಂಟ್ರೆಸ್ಟ್ ಬರಲ್ಲ. ಅದಕ್ಕಿಂತ ಬೆಟರಾಗಿ ನೀವೇನು ಮಾಡ್ತೀರಾ ಅಂದರೆ ಈ ಸಲ ಟೈಮ್ನ ರೆಡ್ಯೂಸ್ ಮಾಡಿ. 20 ಮಿನಿಟ್ಸ್ ಓದಿರೋದನ್ನು ಈ ಸಲ 15 ಮಿನಿಟ್ಸ್ ಓದಿ. ನೆಕ್ಸ್ಟ್ ಟೈಮ್ ಮತ್ತೆ 10 ಮಿನಿಟ್ಸ್ ಓದಿ, ನೆಕ್ಸ್ಟ್ ಟೈಮ್ ಮತ್ತೆ 5 ಮಿನಿಟ್ಸ್ ಓದಿ. ಸೊ ಈ ಥರ ಟೈಮ್ನ ರೆಡ್ಯೂಸ್ ಮಾಡ್ಕೊತಾ ಬಂದಾಗ ನಿಮ್ಮ ಮೈಂಡ್ ಏನಾಗುತ್ತೆ ಅಂದರೆ ನಿಮಗೆ ಎಂಕರೇಜ್ ಮಾಡ್ತಾ ಹೋಗುತ್ತೆ. ಸರಿ ಆಯಿತು, ಫಸ್ಟ್ ಟೈಮ್ ನಾನು 20 ಮಿನಿಟ್ಸ್ ಇಷ್ಟು ಓದಿದ್ದೀನಲ್ವ, ಈ ಸಲ ಜಸ್ಟ್ 15 ಮಿನಿಟ್ಸ್ ಓದಿದ್ರೆ ಸಾಕು, ಇನ್ನೂ 5 ಮಿನಿಟ್ಸ್ ಕಡಿಮೆ ಆಗಿದೆ, ನನ್ನ ಮೇಲೆ ಬರ್ಡನ್ ಕಡಿಮೆ ಆಗ್ತಾ ಇದೆ ಅಂತೇಳಿ ನಿನ್ನ ಮೈಂಡ್ ಏನು ಮಾಡುತ್ತೆ ಅಂದರೆ ನಿನಗೆ ಸಪೋರ್ಟ್ ಮಾಡುತ್ತೆ, ಕೋಪ್ರೇಟ್ ಮಾಡುತ್ತೆ, ನೀನು ಓದೋದಕ್ಕೆ ಅದು ಹೆಲ್ಪ್ ಮಾಡುತ್ತೆ. ಸೊ ನಿಮ್ಮ ಮೈಂಡ್ನ ನೀವು ಫಸ್ಟು ಅರ್ಥ ಮಾಡ್ಕೊಳ್ಳಿ. ಫಸ್ಟ್ 20 ಮಿನಿಟ್ಸ್ ಸೀರಿಯಸ್ ಆಗಿ ಓದಿದ್ದೀರಾ ಅಂದರೆ ನೆಕ್ಸ್ಟ್ ಮತ್ತೆ ರೆಡ್ಯೂಸ್ ಮಾಡ್ತಾ ಬನ್ನಿ. 100% ಇದು ಟ್ರಿಕ್ ವರ್ಕೌಟ್ ಆಗುತ್ತೆ. ನೀವು Try ಮಾಡಿ ನೋಡಿ. ನಾವೇನು ಓದಿದ್ದೀವೋ ಅದನ್ನು ಬೇರೆಯವ್ರಿಗೆ ಏನಾದರೂ ಎಕ್ಸ್ಪ್ಲೈನ್ ಮಾಡಿದ್ದೀವಿ ಅಂದರೆ ಅದರಿಂದನೂ ಸಹ ನಾವು ಚೆನ್ನಾಗಿ ನೆನಪಿಟ್ಕೋಬೋದು. ಇದೂ ಸಹ ಲಾಂಗ್ ಟರ್ಮ್ ನಮಗೆ ನೆನಪಿರುತ್ತೆ. ಆ್ಯಂಡ್ ಇದರಿಂದ ನಿಮ್ಮ ಫ್ರೆಂಡ್ಸ್ಗೆ ಏನಾದರೂ ನೀವು ಇದನ್ನು ಎಕ್ಸ್ಪ್ಲೈನ್ ಮಾಡಿದ್ದೀರಾ, ಒಂದು ಕಂಟೆಂಟ್ನ ಎಕ್ಸ್ಪ್ಲೈನ್ ಮಾಡಿದ್ದೀರಾ ಅಂದರೆ ಆ ಕಂಟೆಂಟ್ ಅವ್ರಿಗೂ ನೆನಪಿರುತ್ತೆ. ಓ, ಈ ಥರ ಸಿಚುವೇಷನಲ್ಲಿ ಇವ್ರು ನನಗೆ ಎಕ್ಸ್ಪ್ಲೈನ್ ಮಾಡಿದ್ರಲ್ವ ಅಂತ ಅದು ಅವ್ರಿಗೂ ಯೂಸ್ ಆಗುತ್ತೆ, ನಿಮಗೂ ಯೂಸ್ ಆಗುತ್ತೆ. ನೀವೇನಾದರೂ ಒಂದು ವಿಷಯ ಕಲ್ತಿದ್ದೀರಾ ಅಂದರೆ ಅದನ್ನು ಬೇರೆಯವ್ರಿಗೂ ಎಕ್ಸ್ಪ್ಲೈನ್ ಮಾಡಿ, ಅದರಿಂದ ನಿಮಗೂ ಬೆನಿಫಿಟ್ ಆಗುತ್ತೆ, ನಿಮಗೂ ಅದು ತುಂಬ ದಿನ ನೆನಪಿರುತ್ತೆ. ಅದೇ ಥರನೇ ಇನ್ನೂ ಒಂದು ಇಂಪಾರ್ಟೆಂಟ್ ಟ್ರಿಕ್, ಓದೋ ಟೈಮ್ನ ಪ್ರಾಪರಾಗಿ ನೋಡ್ಕೊಂಬಿಡಿ. ಯಾವ ಟೈಮಲ್ಲಿ ಓದಿದ್ರೆ ನಿಮ್ಗೆ ಚೆನ್ನಾಗಿ ಅರ್ಥ ಆಗುತ್ತೋ ಆ ಟೈಮ್ನ ಸೆಟ್ ಮಾಡ್ಕೊಳ್ಳಿ. ಆ ಟೈಮಲ್ಲಿ ಅಟ್ ಎನಿ ಕಾಸ್ಟ್ ನೀವು ಓದೋದಕ್ಕೇ Try ಮಾಡಿ. ಆ್ಯಂಡ್ ನನ್ನ ಪ್ರಕಾರ ಯಾವ ಟೈಮಲ್ಲಿ ಓದಿದ್ರೆ ಬೆಸ್ಟ್ ಅಂದರೆ ಮಾರ್ನಿಂಗ್ 4 to 6. Morning 4 to 6 ಓದಿದ್ರೆ ಅಂದರೆ ಬ್ರೈನ್ಗೆ ಚೆನ್ನಾಗಿ ಕಾನ್ಸಂಟ್ರೇಷನ್ ಪವರ್ ಇರುತ್ತೆ, ಅವಾಗ ಎಲ್ಲನೂ ಸಹ ಚೆನ್ನಾಗಿ ನೆನ್ಪಿಟ್ಕೊಳ್ಳುತ್ತೆ. ಇಲ್ಲ ಮಾರ್ನಿಂಗ್ 4 to 6 ಓದೋಕ್ಕಾಗಲ್ಲ, ಇಲ್ಲ ಇನ್ನೂ ಒಂದು ಟೈಮಲ್ಲಿ ಬೇಕಿದ್ದರೂ ನೀವು ಓದ್ಬೋದು. ಅದು ಯಾವ ಟೈಮು ಅಂದರೆ 6 o'clockಇಂದ 9 o'clock evening time. Evening ಟೈಮಲ್ಲಿ ಫೇಸ್ ವಾಶ್ ಮಾಡಿಕೊಂಡು ಬುಕ್ಸ್ನ ಮುಂದೆ ಇಟ್ಕೊಂಡು ಕರೆಕ್ಟಾಗಿ 6 o'clockಲ್ಲಿ ಕುತ್ಕೊಂಡಿದ್ದೀರಿ ಅಂದರೆ ಅಪ್ ಟು 9 o'clockವರೆಗೂ ಸಹ ಯಾವುದೇ ಕಾರಣಕ್ಕೂ ಡೈವರ್ಟ್ ಆಗದಿದ್ರೆ ಕುತ್ಕೊಂಡು ಓದಿ, ಚೆನ್ನಾಗಿ ಅರ್ಥ ಆಗುತ್ತೆ. ಮಾರ್ನಿಂಗ್ 4 to 6 ಓದಿ, ಚೆನ್ನಾಗಿ ಅರ್ಥ ಆಗುತ್ತೆ. ಈವ್ನಿಂಗ್ 6 to 9 ಓದಿ, ಚೆನ್ನಾಗಿ ಅರ್ಥ ಆಗುತ್ತೆ. ಆ್ಯಂಡ್ ಯಾವುದೇ ಕಾರಣಕ್ಕೂ ನಿಮ್ಗೆ ಏನೇನು ಮೆಟೀರಿಯಲ್ಸ್ ಬೇಕೋ ಎಲ್ಲ ಮೆಟೀರಿಯಲ್ಸ್ನ ತಂದು ಇಟ್ಕೊಂಡು ಓದ್ಕೊಳ್ಳೋದಕ್ಕೆ ಕುತ್ಕೊಳ್ಳಿ. ಆ್ಯಂಡ್ ಇನ್ನೊಂದು, ನೀವು ಓದಬೇಕಾದ್ರೆ ಫಸ್ಟಲ್ಲಿ ಇಂಟ್ರೆಸ್ಟಿಂಗ್ ಟಾಪಿಕ್ಕಿಂದ ಸ್ಟಾರ್ಟ್ ಮಾಡಿ ಆ್ಯಂಡ್ ಅದೇ ಥರನೇ ಲಾಸ್ಟಲ್ಲೂ ಸಹ ಇಂಟ್ರೆಸ್ಟಿಂಗ್ ಟಾಪಿಕ್ಕಿಂದ ಎಂಡ್ ಮಾಡಿ. ಆವಾಗ ನಿಮ್ಮ ಬ್ರೈನ್ ಏನು ಮಾಡುತ್ತೆ ಅಂದರೆ ಅದಕ್ಕೆ ಇಷ್ಟ ಆಗಿರೋದನ್ನು ಓದಿದೆ ಅಂತ ಎಂಟೈರ್ ಥಿಂಗ್ಸ್ನ ನೆನಪಿಟ್ಕೊಳ್ಳುತ್ತೆ. ಫಸ್ಟ್ ಇಂಟ್ರೆಸ್ಟಿಂಗ್ ಟಾಪಿಕ್ ಆಗಿರಬೇಕು, ಲಾಸ್ಟದು ಇಂಟ್ರೆಸ್ಟಿಂಗ್ ಟಾಪಿಕ್ ಆಗಿರಬೇಕು. ಆವಾಗ ಮಾತ್ರನೇ ಎಲ್ಲನೂ ಸಹ ನಿಮಗೆ ಚೆನ್ನಾಗಿ ನೆನಪಿರುತ್ತೆ. ನಿಮ್ಗೆ ಯಾವುದೋ ಅರ್ಥ ಆಗಲಿಲ್ಲ, ಕಷ್ಟ ಆಗಿದೆ ಅಂತ ಮಧ್ಯದಲ್ಲಿ ಅದನ್ನು ಬಿಟ್ಟಿದ್ದೀರಾ, ಬಿಟ್ಬಿಡ್ತಾ ಇದ್ದೀರಾ, ಆ ಟೈಮಲ್ಲಿ ಅಟ್ಲೀಸ್ಟ್ ಯಾವುದಾದ್ರೂ ನಿಮಗೆ ಇಂಟ್ರೆಸ್ಟಿಂಗ್ ಟಾಪಿಕ್ನ ಒಂದ್ಸಲ ಸೆಲೆಕ್ಟ್ ಮಾಡ್ಕೊಂಡು ಅದನ್ನು ಓದಿ ಮತ್ತೆ ಬೇರೆ ಟಾಪಿಕ್ನ. ಒಂದು ಸರ್ವೆ ಪ್ರಕಾರ ಸ್ಟೂಡೆಂಟ್ಸು ಯಾವಾಗ್ಲೂ ಅವರನ್ನು ಬೇರೆಯವ್ರ ಜೊತೆ ಕಂಪೇರ್ ಮಾಡ್ಕೊತಾರೆ. ಟು ಬಿ ಸೀರಿಯಸ್, ಒನ್ ಡೇಗೆ 12 times, on and average 12 times ನಾವು ಅವ್ರ ಥರ ಇಲ್ಲ ಅಂತ ಕಂಪೇರ್ ಮಾಡ್ಕೊಳ್ಳೋದೇ ಜಾಸ್ತಿ. ಈ ಕಂಪ್ಯಾರಿಸೇಷನ್ನ ಸ್ವಲ್ಪ ಆದಷ್ಟು ಕಡಿಮೆ ಮಾಡಿ. ಕಂಪೇರ್ ಮಾಡ್ಕೋಬೇಕು ಯಾವಾಗ ಅಂದರೆ ನಾವು ಅವರಿಬ್ಬರು ಈಕ್ವಲ್ ಆಗಿದ್ದಾಗ. ಇಬ್ಬರು ಈಕ್ವಲ್ ಆಗಿ ಇಲ್ಲ ಅಂದಾಗ ಯಾವತ್ತೇ ಆಗಲಿ ಕಂಪ್ಯಾರಿಸೇಷನ್ ಬಿಟ್ಬಿಡಿ. ಇಲ್ಲಿ ನನಗೆ ಐನ್ಸ್ಟೀನ್ ಹೇಳಿರೋ ಒಂದು ಮಾತು ನೆನಪಾಗುತ್ತೆ. ಏನು ಅಂದರೆ, ನಾವೇನಾದರೂ ಫಿಶ್ನ ಟ್ರೀನ ಕ್ಲೈಮ್ ಮಾಡೋದಕ್ಕೆ ಬಿಟ್ಟರೆ ಅದು ಜೀವನ ಪರ್ಯಂತ ಟ್ರೈ ಮಾಡಿದ್ರೂ ಫೇಲ್ಯೂರ್ ಥರನೇ ಕಾಣುತ್ತೆ. ಆ್ಯಂಡ್ ಅದೇ ಥರನೇ ಪಕ್ಷಿಯನ್ನು ಸ್ವಿಮ್ ಮಾಡೋದಕ್ಕೆ ಬಿಟ್ಟರೆ ಅದೂ ಸಹ ಜೀವನ ಪರ್ಯಂತ ಟ್ರೈ ಮಾಡಿ ಫೇಲ್ ಆಗ್ತಾನೆ ಇರುತ್ತೆ. ಇದರ ಅರ್ಥ ಏನು ಅಂದರೆ ಅದಕ್ಕೆ ಸಾಧನೆ ಮಾಡೋ ಶಕ್ತಿ ಇಲ್ಲ ಅಂತ ಅಲ್ಲ, ಅದರ ಬದಲಿಗೆ ಅದು ಹೋಗ್ತಿರೋ ದಾರಿ ತಪ್ಪಿದೆ ಅಂತ. ನಾವೂ ಅಷ್ಟೇ ಯಾವ ಥರ ಓದಿದ್ರೆ ನಮ್ಗೆ ಚೆನ್ನಾಗಿ ನೆನಪಿರುತ್ತೋ ಆ ಮೆಥಡ್ಸ್ನ ನಾವು ಸೆಲೆಕ್ಟ್ ಮಾಡಿಕೊಂಡು ಓದಬೇಕಾಗುತ್ತೆ. ಬೈ ಚಾನ್ಸ್ ಏನಾದರೂ ನಿಮಗೆ ಓದಿ ಓದಿ ತುಂಬ ಬೋರ್ ಆಗ್ತಿದೆ ಅಂತ ಅಂದ್ಕೊಳ್ಳಿ. ಆವಾಗ ಏನು ಮಾಡ್ತೀರಾ ಅಂದರೆ ಜಸ್ಟ್ 20 ಮಿನಿಟ್ಸ್ ವಾಕ್ ಮಾಡಿ. ನೀವೇನಾದರೂ 20 ಮಿನಿಟ್ಸ್ ವಾಕ್ ಮಾಡಿದ್ದೀರಾ ಅಂದರೆ ನಿಮ್ಮ ಬ್ರೈನ್ ಮತ್ತೆ ಬೂಸ್ಟ್ ಆಗುತ್ತೆ, ನೆಕ್ಸ್ಟ್ ಮತ್ತೆ ಓದೋ ಇಂಟ್ರೆಸ್ಟ್ ಬರುತ್ತೆ. ನೀವು ಏನು ಸಾಧನೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರೋ ಆ ಸಾಧನೆಗಳನ್ನೆಲ್ಲನೂ ಗೋಲ್ಸ್ನೆಲ್ಲನೂ ಬರೆದಿಡೋದಕ್ಕೆ ಟ್ರೈ ಮಾಡಿ. ಆ ಥರ ಬರೆದಿದ್ದೀವಿ ಅಂದರೆ ನಮ್ಮ ಬ್ರೈನ್ ಏನು ಮಾಡುತ್ತೆ ಅಂದರೆ ಅದನ್ನು ರಿಜಿಸ್ಟರ್ ಮಾಡಿಕೊಂಡು ಏನಾದರೂ ಮಾಡಲಿ ಈ ಎಲ್ಲ ವರ್ಕ್ಸ್ನ ನಾವು ಕಂಪ್ಲೀಟ್ ಮಾಡಬೇಕು ಅಂತ ನಮ್ಮ ಬ್ರೈನ್ ನಮಗೆ ಪದೇ ಪದೇ ನೆನಪು ಮಾಡ್ತಾ ಇರುತ್ತೆ. ಇದರಿಂದನೂ ಸಹ ನಾವು ಏನು ಓದಬೇಕೋ ಆ ಓದೋದನ್ನು ನಾವು ಜಾಸ್ತಿ ಮಾಡ್ಕೊತಾ ಹೋಗ್ಬೋದು. ಇವತ್ತೇ ಸ್ಟಾರ್ಟ್ ಮಾಡಿ, 1 ವೀಕ್ ಒಳಗಡೆನೇ ನಿಮಗೆ ರಿಸಲ್ಟ್ಸು ಗೊತ್ತಾಗುತ್ತೆ. ಮಲ್ಟಿ ಟಾಸ್ಕಿಂಗ್ನ ಮಾಡೋದನ್ನು ಬಿಟ್ಟಾಕಿ. ಯಾವುದೇ ಕಾರಣಕ್ಕೂ ಒಂದೇ ಟೈಮಲ್ಲಿ ಮಲ್ಟಿಪಲ್ ವರ್ಕ್ಸ್ನ ಮಾಡಬೇಡಿ. ನಾನು ಲಾಸ್ಟ್ ಟೈಮ್ ನಾನೇ ಹೇಳಿದ್ದೀನಿ, ಮಲ್ಟಿಪಲ್ ಸಬ್ಜೆಕ್ಟ್ಸಲ್ಲಿ ನಾವು ಎಕ್ಸ್ಪರ್ಟ್ ಆಗಬೇಕೇ ಹೊರತು ಒಂದೇ ಟೈಮಲ್ಲಿ ಮಲ್ಟಿಪಲ್ ಟಾಸ್ಕ್ನ ಮಾಡಿ ಅಂತ ಹೇಳಿಲ್ಲ. ಒಂದೇ ಟೈಮಲ್ಲಿ ಒಂದು ವರ್ಕ್ನ ಕರೆಕ್ಟಾಗಿ ಫೋಕಸ್ ಆಗಿ ಮಾಡಿ, ಆ ವರ್ಕ್ ನೀವು ಏನು ಅಂದ್ಕೊಂಡಿದ್ದೀರೋ ಅದೇ ಥರ ಔಟ್ಪುಟ್ ಬರುತ್ತೆ. 90% ಆಫ್ ಸ್ಟೂಡೆಂಟ್ಸು ಅವ್ರು ಏನು ಅನ್ಕೊತಿದ್ದಾರೋ ಅದನ್ನು ಸಾಧನೆ ಮಾಡ್ತಿದ್ದಾರೆ ಅಂದರೆ ಅದಕ್ಕೆ ಒಂದೇ ಒಂದು ಕಾರಣ, ಅದೇನೆಂದರೆ ಬರೆಯೋದು.
Writing work. ನಾವು ಏನು ಓದಿದ್ದೀವೋ ಅದನ್ನು ಬರೆದು ಪ್ರಾಕ್ಟೀಸ್ ಮಾಡಿದ್ದೀವಿ ಅಂದರೆ ಅದು 100% ನಮ್ಮ ಮೆಮೊರಿಲಿ ಚೆನ್ನಾಗಿ ನೆನಪಿರುತ್ತೆ. ಆ್ಯಂಡ್ ಆದಷ್ಟು ಸಹ ನೀವು ಏನು ಓದಿದ್ದೀರೋ ಅದನ್ನು ಬರೆದು ಪ್ರಾಕ್ಟೀಸ್ ಮಾಡಿ, ಅದು ನಿಮಗೆ ಲಾಂಗ್ ಟರ್ಮ್ ಮೆಮೊರಿಯಲ್ಲಿ ಉಳ್ಕೊಳ್ಳುತ್ತೆ. ಒಂದು ಫೈನಲ್ ಒನ್, ಸೊ ಯಾವುದೇ ಕಾರಣಕ್ಕೂ ಸಹ ಸ್ಲೀಪ್ ಪ್ಯಾಟ್ರನ್ನ ಡಿಸ್ಟರ್ಬ್ ಮಾಡಬೇಡಿ. ಸ್ಲೀಪ್ನ ಪ್ರಾಪರಾಗಿ ಮಾಡಿ. 6 to 7 hours sleep ಇರೋ ಥರ ನೋಡಿ, ಆರಾಮಾಗಿ ನಿದ್ದೆ ಮಾಡಿ. ಎಷ್ಟು ಚೆನ್ನಾಗಿ ನೀವು ನಿದ್ದೆ ಮಾಡ್ತೀರೋ ಅಷ್ಟು ಚೆನ್ನಾಗಿ ನೀವು ಓದಿರೋದನ್ನು ನೆನ್ಪಿಟ್ಕೋಬೋದು. ಬೇರೆ ಬೇರೆ ಟೈಮ್ನ ನೀವು ಪ್ರಾಪರಾಗಿ ಯೂಸ್ ಮಾಡ್ಕೊಳ್ಳಿ. ಸೊ ಟೈಮ್ ವೇಸ್ಟ್ ಮಾಡೋದು ತುಂಬ ಈಸಿಯೆಸ್ಟ್ ಒನ್. ನೀವು ಏನು ಮಾಡ್ದಿರೋ ಕೂತಿದ್ರೂ ಸಹ ಈ ಟೈಮ್ ಹಿಂಗೆ ಆಗೋಗ್ತಾ ಇರುತ್ತೆ. ಬಟ್ ಆದರೆ ಆ ಟೈಮ್ನ ಮತ್ತೆ ತಗೊಂಬರ್ಬೇಕು ಅಂದರೆ ಆಗಲ್ಲ. ಟೈಮ್ನ ಪ್ರಾಪರಾಗಿ ಪ್ಲ್ಯಾನ್ ಮಾಡಿ ಯೂಸ್ ಮಾಡ್ಕೊಳ್ಳಿ. ಇವತ್ತೇನಾದರೂ ನಿಮಗೋಸ್ಕರ ನೀವು ಕಷ್ಟಪಡಲಿಲ್ಲ ಅಂದರೆ ನೆಕ್ಸ್ಟ್ ಮತ್ತೆ ಬೇರೆ ಯಾರಿಗೋಸ್ಕರ ನೀವು ಕಷ್ಟಪಡಬೇಕಾಗುತ್ತೆ. ಆ ಪರಿಸ್ಥಿತಿ ನಮಗೆ ಯಾವತ್ತೂ ಬರಬಾರ್ದು. ಹೋಪ್ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇದೇ ಥರ ನೀವು ನನಗೆ ಸಪೋರ್ಟ್ ಮಾಡ್ತೀರಾ ಅಂತ ಭಾವಿಸ್ತಾ ಇದ್ದೀನಿ. And thank you so much. ಇನ್ನೊಂದು ಇಂಟ್ರೆಸ್ಟಿಂಗ್ ವೀಡಿಯೋದಲ್ಲಿ ಮತ್ತೆ ಮೀಟ್ ಆಗೋಣ. ಅದುವರೆಗೂ ಶೈನಿಂಗ್ ಆಫ್, ಬಾಯ್.